ಯಪ್ಪ. ಹಾಯ್, ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಪ್ಪ, ಕನ್ನಡದಲ್ಲಿ ಈ ಥರನೂ ಒಂದು Prequel ಮಾಡಬಹುದು ಅಂತ ನಮ್ಮ ಕನ್ನಡ ನಿರ್ದೇಶಕರಾದ ನರ್ತನ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮಫ್ತಿನಲ್ಲಿ ಏನೇನು ಇದೆಯೋ, ಭೈರತಿ ರಣಗಲ್ ಬಗ್ಗೆ ಏನೇನು ತೋರಿಸಿದಾರೋ, ಫ್ಲ್ಯಾಶ್ ಬ್ಯಾಕ್ ಸ್ಟೋರೀಸ್ ಒಂದು ಬಿಡ್ದಂಗೆ ಎಲ್ಲದಕ್ಕೂ ಲಿಂಕ್ ಕೊಟ್ಟು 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 ಪಕ್ಕಾ ಒಂದು ಕಮರ್ಷಿಯಲ್ Prequel ಮೂವಿ ಮಾಡಿದ್ದಾರೆ. ಶಿವಣ್ಣ ಅಂತೂ ಮಾತಾಡೋಂಗೆ ಇಲ್ಲ, ಹೆವಿ ಮಾಸ್, ಫುಲ್ ಮಾಸ್ ಅವರು. ಇನ್ನು ಇಂಟರ್ವಲ್ ಬ್ಲಾಕ್ ಅಂತೂ ಕೇಳಂಗೇ ಇಲ್ಲ. ಏನಂತಾರೆ ಅದನ್ನ, ಗೂಸ್ ಬಂಪ್ಸ್ ಪಕ್ಕ ಎಲ್ಲರಿಗೂ. ಯಾರು ಇಂಟರ್ವಲ್ನ ಮಿಸ್ ಮಾಡ್ಕೊಬೇಡಿ. ಇಂಟರ್ವಲ್ ಫೈಟ್ ಇದೆ. ಈವನ್ ಅವ್ರ ಪಂಚೆ ಶರ್ಟ್ ಏನಕ್ಕೆ ಹಾಕ್ತಾರೆ ಅನ್ನೋದನ್ನು ಮೂವಿನಲ್ಲಿ ತೋರಿಸ್ತಾರೆ. ಪ್ರತಿಯೊಂದಕ್ಕೂ ಲಿಂಕು, ಮಫ್ತಿಗೂ ಮತ್ತು ಭೈರತಿ ರಣಗಲ್ಲು ಪ್ರತಿಯೊಂದಕ್ಕೂ ಲಿಂಕ್ ಇಟ್ಟಿದ್ದಾರೆ. ಹೋಗಿ ನೋಡಿ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ. ನಮ್ಮ ಜನಕ್ಕೆ ಅರ್ಥ ಆಗಲ್ಲ. ಬೇರೆ ಮೂವಿಗಾದರೆ 500, 1000 ಕೊಟ್ಟು ಹೋಗ್ತಾರೆ, ಐನಾಕ್ಸು ಅದು ಇದು. ಸಿಂಗಲ್ ಸ್ಕ್ರೀನಲ್ಲಿ ನೋಡೋದಿದೆಯಲ್ಲ ಮಾಸ್ ಮೂವೀಸ್ನ, ಬೇರೆ ಲೆವೆಲ್ ಅದು, ಬೇರೆ ಬೇರೆಯೇ ಲೆವೆಲ್ ಅದು. ಆ ಸೆಲೆಬ್ರೇಷನ್ಸು, ಕಟೌಟ್ಸು ನಿಮಗೆ ಮಲ್ಟಿಪ್ಲೆಕ್ಸಲ್ಲಿ ಈ ಥರ ಸಿಗಲ್ಲ. ಹೌದು, ನೋಡ್ಬೋದು ಫ್ಯಾಮಿಲಿ ಎಲ್ಲ, ನೀವು ಸಿಂಗಲ್ ಸ್ಕ್ರೀನಲ್ಲಿ ಬರಲ್ಲ ಅಂತ ನೀವು ಅಲ್ಲಿ ಹೋಗ್ತೀರ, ಓಕೆ. ಬಟ್ ನೋಡಿ, ಇಲ್ಲೂ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ, ಗೊತ್ತಾಗುತ್ತೆ ನಿಮಗೆ ಏನು ಅಂತ. ಆ ಸೆಲೆಬ್ರೇಷನ್ಸ್ ನೋಡೋಕ್ಕೆ ಒಂದು ಬೇರೆ ಲೆವೆಲ್ ಬಿಡಿ, ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ದಯವಿಟ್ಟು ಭೈರತಿ ರಣಗಲ್ನ ನೋಡಿ. ಪ್ರತಿಯೊಂದು ಸೀನು ನಿಮಗೆ ಎಲ್ಲೂ ಬೋರ್ ಆಗಲ್ಲ. ಇಂಟರ್ವಲ್ ಆದಮೇಲೆ ಅಂತೂ ನಿಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಪಕ್ಕಾ out and out mass movie, commercial movie. ಶಿವಣ್ಣಗಂತೂ long ಅವರೇ ತೋರಿಸ್ಕೊಟ್ಟಿದ್ದು ಲಾಂಗ್ ಏನು ಅಂತ. ಹಾಗಾಗಿ ಅವ್ರಿಗೆ ಲಾಂಗ್ ಹಿಡಿಯೋದು ಹೇಳ್ಕೊಡ್ಬೇಕಾಗಿಲ್ಲ. ಈವನ್ ಅದು ಲಾಂಗು ಹೆಂಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾರೆ ಅದರಲ್ಲಿ, ಅವ್ರು ಯಾವ ಲಾಂಗ್ ಯೂಸ್ ಮಾಡ್ತಾರೆ ಅನ್ನೋದು. ಅದು ನೀವು ಮೂವಿನಲ್ಲೇ ನೋಡಬೇಕು, ಹಂಗಿದೆ. ದಯವಿಟ್ಟು ನೋಡಿ.
ಭೈರತಿ ರಣಗಲ್.
ಸಿನಿಮಾ ಸಖತ್ತಾಗಿ ಓಡ್ತಾ ಇತ್ತು ತುಮಕೂರಲ್ಲಿ. ನರ್ತನ್ ಅವರು ಒಳ್ಳೆ ಸಖತ್ತಾಗಿ ಇಟ್ಟಿದ್ದಾರೆ ಸ್ಟೋರಿ. ಎಲ್ಲರೂ ಕನ್ನಡ ಸಿನಿಮಾನ ಬೆಳೆಸಿ. ಈ ಥರ ಕನ್ನಡ ಸಿನಿಮಾ ಬಂದರೆ ನಮ್ಮ ಜನ ಯಾವತ್ತೂ ಕೈ ಬಿಡಲ್ಲ. ಒಳ್ಳೆ ಸಖತ್ತಾಗಿರೋ ಸ್ಟೋರಿ ಲಿಂಕ್ ಕೊಟ್ಟಿದ್ದಾರೆ. ಮಫ್ತಿ ಟು ಭೈರತಿ ರಣಗಲ್. ಎಲ್ಲೂ ಸಿನಿಮಾ ಬೋರ್ ಹೊಡೆಯಲ್ಲ, ಎಲ್ಲೂ ಸಿನಿಮಾ ನಮಗೆ ಪೈಸಾ ವಸೂಲ್ ಸಿನಿಮಾ ಕಂಪ್ಲೀಟು. ಎಲ್ಲ ಕಡೆ ನಮಗೆ ಒಳ್ಳೆ ಥ್ರಿಲ್, ಒಳ್ಳೆ ಜೋಶ್ ಇದೆ. ಎಲ್ಲ ಫ್ಯಾಮಿಲಿ ಬರುತ್ತೆ, ಬಂದು ನೋಡ್ಕೊಂಡು ಹೋಗ್ತವ್ರೆ. ರಾತ್ರಿ 11 ಗಂಟೆ ನೈಟ್ ಶೋ. ಈ ಥರ ಕನ್ನಡ ಸಿನಿಮಾ ಬಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಸಿನಿಮಾಗಳು ಫೇಲ್ ಆಗ್ತವೆ, ಫ್ಲಾಪ್ ಆಗ್ತವೆ, ಇವೆಲ್ಲ ಸುಳ್ಳು. ದಯವಿಟ್ಟು ಬೇರೆ ಸಿನಿಮಾ ಮಾಡೋರು ಸ್ವಲ್ಪ ಸ್ಟೋರಿ ಮಾಡೋದ್ರ ಬಗ್ಗೆ ತುಂಬ ಚೆನ್ನಾಗಿ ಗಮನ ಹರಿಸಿ ಸ್ಟೋರಿ ಮಾಡಿ. ಯಾವುದೇ ಕಾರಣಕ್ಕೂ ಕನ್ನಡ ಸಿನಿಮಾಗಳು ಫೇಲ್ ಆಗಲ್ಲ. Thank you. ಒಂದೊಳ್ಳೆ ಸಿನಿಮಾ ನೋಡಿ ಹಂಗೆ ಒಂದು ಒಟ್ಟಿಗೆ ಒಂದು ಒಳ್ಳೆ ಊಟ ಮಾಡ್ಕೊಂಬಿಟ್ಟು, ಒಳ್ಳೆ ಊಟ. ನಾವು ಮದಿನ ಹೋಟ್ಲಿಗೆ ಬಂದಿದ್ದೀವಿ, CP ತೊಗೊಂಡಿದ್ದೀವಿ.
ನಮ್ಮ ಹೊಸ ಚಾನಲು ನಂದು, ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ. ಹಿಂಗೆ ಕಂಟೆಂಟ್ಗಳು ಹಾಕ್ತಾಯಿರ್ತೀನಿ. ನನಗೂ ಇನ್ನೂ ಹೊಸ್ದು ಟ್ರೈ ಮಾಡ್ತಿರ್ತೀನಿ, ಹೊಸ್ದಾಗಿ ಹೊಸ್ದಾಗಿ ಮಾಡೋಕ್ಕೆ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ. ಧನ್ಯವಾದಗಳು.